ಸಿದ್ಧಾಂತಗಳ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ನಾಯಕತ್ವವನ್ನು ಮನಪೂರ್ವಕವಾಗಿ ಒಪ್ಪಿದ್ದೇವೆ. ರಾಜ್ಯ ಮತ್ತು ಜಿಲ್ಲೆಯ ನಾಯಕತ್ವದಡಿ ನಂಬಿಕೆ ಹೊಂದಿದ್ದು, ಪಕ್ಷ ಮತ್ತು ನಾಯಕರು ನೀಡುವ ಯಾವುದೇ ಸೂಚನೆಗಳನ್ನು ಚಾಚು ತಪ್ಪದೆ ಪಾಲಿಸುತ್ತೇವೆ. ಐದು ವರ್ಷದ ಅಧಿಕಾರದ ಅವಧಿಯಲ್ಲಿ ಪಕ್ಷ ಮತ್ತು ನಾಯಕರ ಘನತೆಗೆ ಚ್ಯುತಿ ಉಂಟು ಮಾಡದಂತೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆ. ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ದುಡಿಯುತ್ತೇವೆ. ಸರ್ಕಾರಿ ಯೋಜನೆಗಳ ಅನುಷ್ಠಾನ ಮತ್ತು ಸವಲತ್ತು ಸವಲತ್ತುಗಳನ್ನು ಫಲಾನುಭವಿಗಳಿಗೆ ತಲುಪಿಸುವಾಗ ಜಾತಿ, ಧರ್ಮ ಅಥವಾ ಇನ್ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತೇವೆ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ. ನಮಸ್ಕಾರ.
ಇನ್ನು ಒಂದು ವಾರ ಹತ್ತು ದಿವಸ ಹೋದ್ರೆ ಮುನ್ನೂರ ಎಂಬತ್ತೆರಡು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಭಾರತೀಯ ಜನತಾ ಪಕ್ಷದ ಗ್ರಾಮ ಪಂಚಾಯತಿ ಬೆಂಬಲಿತ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಇನ್ನು ಯಶವಂತಪುರವನ್ನ ಇನ್ನೂ ಮಾದರಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಚಿಕ್ಕರಾಜರವರು ಅವರ ತಾಯಿ ಹೆಸರಿನಲ್ಲಿ ಏನು ದೇವಸ್ಥಾನವನ್ನ ಕಟ್ಟಿಸ್ಬೇಕು ಅಂತಕ್ಕಂಥದ್ದು ಇರ್ತದೋ, ಈ ಊರಿನ ಎಲ್ಲರ ಸಹಕಾರದೊಂದಿಗೆ ದೇವಸ್ಥಾನವನ್ನ ಕಟ್ಟಿಸಿ. ನಾನು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೇನೆ. ಏನು ಊರು ಬಹುದಿವಸದ ಊರಿನ ಬೇಡಿಕೆ, ನಿಮ್ಮ ತಾಯಿ ಬೇಡಿಕೆ ಏನಿದೆ ಅದನ್ನ ಈ ಯಶವಂತಪುರ ಕ್ಷೇತ್ರದ ಎಲ್ಲ ಆಕಾಂಕ್ಷಿಗಳು ಎಲ್ಲರ ಜನತೆಯ ಸಹಕಾರದೊಂದಿಗೆ ಆ ದೇವಸ್ಥಾನವನ್ನ ಕಟ್ತಕ್ಕಂಥದ್ದಕ್ಕೆ ಏನಿದೆ ನಿಮ್ಮ ಜೊತೆಯಲ್ಲಿ ನಾವು ಕೂಡ ಇರ್ತೇವೆ. ತಾವು ಮಾಡಿದಂತ ಒಳ್ಳೆಯ ಎಲ್ಲ ಕೆಲಸ ಐದು ವರ್ಷದಿಂದ ಏನ್ ಮಾಡಿದ್ರಿ, ಮುಂದೆ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೇನೆ. ಆ ಭಗವಂತ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮ ಕುಟುಂಬ ಸಮೇತ ಇವತ್ತೇನು ನಿಮ್ಮ ತಾಯಿ ಪುಟ್ಟಮ್ಮನವರ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಅವರೆಲ್ಲರಿಗೂ ಕೂಡ ಆಯುಸ್ಸು ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನು ಹೇಳಿ, ತಡವಾಗಿ ಬಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮ.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಂದರೆ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೀತು. ಅದೇ ರೀತಿ ನಮ್ಮ ಪಂಚಾಯಿತಿಯಲ್ಲೂ ಚುನಾವಣೆ ನಡೀತು. ಇಲ್ಲಿ ನಮ್ಮ ಪಂಚಾಯಿತಿಲಿ ಐವತ್ತು ಜನ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ, ಐವತ್ತು ಜನದಲ್ಲಿ ನಲವತ್ತು ಜನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀವಿ. ಹತ್ತು ಜನದಲ್ಲಿ ನಲವತ್ತು ಜನ ಜಯವನ್ನು ಸಾಧಿಸಿದ್ದೀವಿ. ಇದಕ್ಕೆ ಕಾರಣ ಸನ್ಮಾನ್ಯ ಸೋಮಶೇಖರ್ ಗೌಡರು, ಸನ್ಮಾನ್ಯ ಸದಾನಂದ ಗೌಡರು ಕೇಂದ್ರ ಸರ್ಕಾರದ ಯೋಜನೆ, ರಾಜ್ಯ ಸರ್ಕಾರದ ಯೋಜನೆಯನ್ನು ನಮ್ಮ ಸದಸ್ಯರ ಮುಖಾಂತರ ಪ್ರತಿಯೊಂದು ಜನರ ಮನೆ ಬಾಗಿಲಿಗೆ ತಲುಪುವಂಥ ಕೆಲಸವನ್ನು ಮಾಡಿದ್ದಕ್ಕೆ ಈ ಜಯವನ್ನು ಕುಂಬಳಗೋಡು ಗ್ರಾಮ ಪಂಚಾಯತಿಯ ಮಹಾಜನತೆ ತಂದುಕೊಟ್ರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನನ್ನ ಹೆಸರು ರಾಮಕೃಷ್ಣ ಅಂತ, ಮಣ್ಣಿನ ಮಗ ಅಂತಾರೆ. ಹೊಸದಾಗಿ ವಂಚಪಾಳ್ಯ ಗ್ರಾಮದಿಂದ ಪಂಚಾಯತಿಗೆ ಆಯ್ಕೆಯಾಗಿದ್ದೀನಿ.
ಈ ನಮ್ಮ ಅಂಚೆಪಾಳ್ಯ ಮಹಾಜನತೆಗೆ ಹೃತ್ಪೂರ್ವಕ ವಂದನೆಗಳು. ಫಸ್ಟು ಜ ಮೊದಲನೇ ಬಾರಿಗೆ ನಾನು ಆಯ್ಕೆ ಮಾಡಿರೋದಕ್ಕೆ, ನಮ್ಮ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಚ ಅಧ್ಯಕ್ಷರಾದ ಚಿಕ್ಕರಾಜು ಅವರು ಮತ್ತು ಈಗ ನಮ್ಮ ಸಚಿವರಾದ ಸೋಮಶೇಖರ್ ಅವರು ಒಂದು ಅಭಿವೃದ್ಧಿಗೆ ಅವರು ಐದು ವರ್ಷ ಏನು ಮಾಡಿದ್ದಾರೆ ಕೆಲಸ ನೋಡಿ ಮೆಚ್ಚಿ ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಎಂಟಕ್ಕೆ ಎಂಟು ಇಲ್ಲಿ ಅಂಚೆಪಾಳ್ಯ ಗ್ರಾಮದಲ್ಲಿ ಅವರ ಒಂದು ಅದನ್ನ ಅವರ ಒಂದು ಟೀಮಲ್ಲಿ, ಚಿಕ್ಕರಾಜು ಅವರ ಟೀಮಲ್ಲಿ ನಾವು ಗೆದ್ದಿದ್ದೀವಿ.